ಇತ್ತೀಚೆಗೆ ನನ್ನ ವೀಡಿಯೋಸ್ ಕೆಳಗಡೆ ಈ ರೀತಿ ಕಮೆಂಟ್ಸ್ ತುಂಬಾ ಬರ್ತಿದ್ದಾವೆ. ಬ್ರೋ, ನಾನು ಎಷ್ಟೇ ಕರೆಕ್ಟ್ ಆಗಿದ್ರೂ ಸರಿ, ಕೆಲವರು ಬೇಕು ಅಂತಾನೆ ನನ್ನ ಹರ್ಟ್ ಮಾಡ್ತಿದ್ದಾರೆ, ನನ್ನ ಅರ್ಥ ಮಾಡ್ಕೋತಿಲ್ಲ, ನನಗೆ ವ್ಯಾಲ್ಯೂ ಕೂಡ ಕೊಡ್ತಿಲ್ಲ. ಅಂಥವರಿಗೆ ನನ್ನ ವ್ಯಾಲ್ಯೂ ಏನು ಅಂತ ಗೊತ್ತಾಗಬೇಕು ಅಂದರೆ ನಾನೇನು ಮಾಡಬೇಕು? ಬ್ರೋ, ನಮ್ಮ ಲೈಫಲ್ಲಿ ಎಷ್ಟೋ ದಿನ ಇಂಥ ಸಿಚುಯೇಷನ್ಸ್ ತುಂಬಾ ಬರ್ತಿರ್ತವೆ. ಆದರೆ ನಾನಿವಾಗ ಹೇಳೋ ಈ 5 ಕೆಲಸ ನೀವೇನಾದರೂ ಮಾಡಿದ್ರೆ ನೀವು ಕಳ್ಕೊಂಡಿರೋ ರೆಸ್ಪೆಕ್ಟ್ ಮತ್ತೆ ನಿಮ್ಮ ಲೈಫ್ಗೆ ವಾಪಸ್ ಬರುತ್ತೆ. ಯಾರ ಹಿಂದೆನೂ ಹೋಗದೆ ನಿಮ್ಮ ವ್ಯಾಲ್ಯೂ ಅದರಷ್ಟಕ್ಕದೇ ಹೆಚ್ಚಾಗುತ್ತೆ. ಎಲ್ಲರೂ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಅಂಡ್ ಇವತ್ತು ಯಾರು ನಿಮ್ಮನ್ನು ಕೇರೆ ಮಾಡ್ತಿಲ್ವೋ ಅವರೇ ನಿಮಗೆ ಇಂಪಾರ್ಟೆನ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ 5 ಕೆಲಸದಿಂದ ನಿಮಗೆ ರೆಸ್ಪೆಕ್ಟ್ ಸಿಗೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಇವೆಲ್ಲ 100% ಕೆಲಸ ಮಾಡ್ತವೆ. ನಂಬರ್ 1, ಯಾರು ನಿಮ್ಮ ಲೈಫಿಂದ ಹೋಗಬೇಕು ಅಂತ ಅನ್ಕೋತಿದಾರೋ ಅವರನ್ನು ಹ್ಯಾಪಿಯಾಗಿ ಹೋಗೋಕೆ ಬಿಟ್ಬಿಡಿ. ಯಾವಾಗ ಒಬ್ಬರು ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಆಗ್ತಾರೋ, ನಿಮ್ಮ ಅಗೇನೆಸ್ಟ್ ಹೋಗಬೇಕು ಅಂತ ಡಿಸೈಡ್ ಆಗ್ತಾರೋ, ಅದೇ ಮೂಮೆಂಟಲ್ಲಿ ಅವರನ್ನು ಅವ್ರ ದಾರಿಲಿ ಹೋಗೋಕೆ ಬಿಟ್ಬಿಡಿ. ಅವರನ್ನು ಫ್ರೀಯಾಗಿ ಬಿಟ್ಟು ನಿನಗೇನು ಮಾಡಬೇಕು ಅನ್ಸುತ್ತೋ ಅದನ್ನೇ ಮಾಡು, ನಿನಗೆ ಎಲ್ಲಿಗೆ ಹೋಗಬೇಕು ಅನ್ಸುತ್ತೋ ಅಲ್ಲಿಗೆ ಹೋಗು ಅಂತ ಹೇಳಿ. ಅವರು ಹೊರಟೋದ್ರು ಇಲ್ಲ ನಿಮಗೆ ಬೆಲೆ ಕೊಡಲಿಲ್ಲ ಅಂದರೂ ಸರಿ, ನಿಮ್ಮ ಲೈಫ್ಗೆ ಯಾವ ವ್ಯತ್ಯಾಸನೂ ಆಗಲ್ಲ ಅನ್ನೋದನ್ನು ಅವ್ರಿಗೆ ಅರ್ಥ ಆಗೋ ಥರ ಮಾಡಬೇಕು. ಯಾಕಂದರೆ ನಿಮ್ಮ ವ್ಯಾಲ್ಯೂ ಆ ಪರ್ಸನ್ನಿಂದ ಅಫೆಕ್ಟ್ ಆಗಲ್ಲ. ನಿಮ್ಮ ಮೈಂಡಲ್ಲಿ ಎಷ್ಟೋ ಕ್ವಶನ್ಸ್ ಇದ್ದು ನೀವು ಪ್ರಶಾಂತವಾಗಿಲ್ಲದೆ ಹೋದರೂ, ಒಳಗಡೆಯಿಂದ ಎಷ್ಟೇ ನೋವು ಅನುಭವಿಸ್ತಾ ಇದ್ರು, ಆ ಕ್ಷಣದಲ್ಲಿ ಆ ವ್ಯಕ್ತಿ ನಿಮಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತ ನಿಮ್ಗನ್ಸಿದ್ರೆ, ನೀವು ಕರೆಕ್ಟಾಗಿದ್ರೂ ಸರಿ ನಿಮಗೆ ವ್ಯಾಲ್ಯೂ ಸಿಗದೇ ಇದ್ದರೆ ಅವರನ್ನು ಅವ್ರ ದಾರಿಲಿ ಹೋಗೋಕೆ ಬಿಟ್ಬಿಡಿ. ಅವರು ಅವ್ರ ದಾರಿಲಿ ಹೋಗ್ತಾರೆ ಆ್ಯಂಡ್ ನೀವು ನಿಮ್ಮ ದಾರಿಲಿ ಹೋಗಬೇಕು. Let them go. ನಿಮ್ಮನ್ನು ಕೇರೆ ಮಾಡ್ತಿಲ್ಲ ಅಂದಮೇಲೆ ಅಲ್ಲಿಂದ ಸೈಲೆಂಟಾಗಿ ಹೊರಟೋಗೋದು ತುಂಬ ಒಳ್ಳೆಯದು. ಬೇರೆಯವ್ರನ್ನ ನಿಮ್ಮ ಲೈಫಿಂದ ಫ್ರೀಯಾಗಿ ಬಿಟ್ಬಿಡಿ. ಅವ್ರು ಏನು ಮಾಡಬೇಕು ಅನ್ಕೋತಿದಾರೋ ಅದನ್ನು ಮಾಡ್ತಾರೆ. ಅವರು ಎಲ್ಲಿಗೆ ಹೋಗಬೇಕು ಅನ್ಕೋತಿದಾರೋ ಅಲ್ಲಿಗೆ ಹೋಗ್ತಾರೆ. ನನಗೆ ಗೊತ್ತು, ಅವರನ್ನು ನಿಮ್ಮ ಮೈಂಡಿಂದ ಡಿಲೀಟ್ ಮಾಡೋದು, ಮರ್ತೋಗೋದು, ಅವ್ರ ಮಾತನ್ನು ಇಗ್ನೋರ್ ಮಾಡೋದು ತುಂಬ ಕಷ್ಟ. ಆದರೂ ಸರಿ, ಅವರು ನಿಮಗೆ ವ್ಯಾಲ್ಯೂಯಬಲ್ ಆಗಿದ್ರೂ ಕೂಡ ನಿಮಗೆ ಹರ್ಟ್ ಮಾಡಿದ್ರೆ ಅವರನ್ನು ನಿಮ್ಮ ಮೊಬೈಲಿಂದ, ಮೈಂಡಿಂದ, ಸೋಷಿಯಲ್ ಮೀಡಿಯಾಯಿಂದ ಇವತ್ತಿಂದಾನೇ ತೆಗೆದಾಕೋಕೆ ಟ್ರೈ ಮಾಡಿ. ಕಂಪ್ಲೀಟಾಗಿ ಅವರನ್ನು ನಿಮ್ಮ ಲೈಫಿಂದ ತೆಗೆದಾಕ್ಬಿಡಿ. ಹೀಗೆ ಮಾಡಿದ್ರೆ ವ್ಯಾಲ್ಯೂ ಹೇಗೆ ಹೆಚ್ಚಾಗುತ್ತೆ ಅಂತ ನೀವು ಅನ್ಕೋತಿರ್ಬೋದು. ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ. ಅವರನ್ನು ಫ್ರೀಯಾಗಿ ಬಿಟ್ಮೇಲೆ ನಿಮ್ಮ ಮೈಂಡಲ್ಲಿ ಸಂತೋಷ, ಪೀಸ್ಫುಲ್ ಸ್ವಲ್ಪ ದಿನಗಳಾದಮೇಲೆ ಇನ್ನೂ ಜಾಸ್ತಿ ಆಗುತ್ತೆ. ಯಾರಾದರೂ ನಿಮ್ಮನ್ನು ಇನ್ಸಲ್ಟ್ ಮಾಡಿ ಹರ್ಟ್ ಮಾಡಿದ್ರೆ ನೀವು ನೋವು ಅನುಭವಿಸೋದಲ್ಲ, ಅವರನ್ನು ಚಿಕ್ಕ ಮಕ್ಕಳು ಅಂತ ಭಾವಿಸಿ ಅವರನ್ನು ಕ್ಷಮಿಸ್ಬಿಡಿ. ಅವರ ದಡ್ಡತನನ ಫರ್ಗ್ಯೂ ಮಾಡಿ. ಯಾಕಂದರೆ ಅವರು ಯೋಚನೆ ಮಾಡ್ತಿರೋ ರೀತಿಲಿ ಲೋಪಗಳಿದ್ದಾವೆ, ಆದರೆ ನಿಮ್ಮಲ್ಲಿ ಯಾವುದೇ ಥರ ಲೋಪಗಳಿಲ್ಲ. I know ಈ ಸಿಚುಯೇಷನಲ್ಲಿ ನೀವೆಷ್ಟು ಲೋನ್ಲಿ ಫೀಲ್ ಆಗ್ತಿದ್ದೀರಾ ಅಂತ. ಆದರೆ ನೀವು ಎಲ್ಲಿವರೆಗೂ ಲೋನ್ಲಿಯಾಗಿ ಫೀಲ್ ಆಗದೇ ಇರ್ತೀರೋ ಅಲ್ಲಿವರೆಗೂ ಪಾಯಿಂಟ್ ನಂಬರ್ 2ನ ಹೇಗೆ ಫಾಲೋ ಆಗ್ತೀರಾ?
Number 2, connect with yourself. ನೀವು ಕೇರ್ ಮಾಡದೇ ಇದ್ರು ಯಾವತ್ತಿಗೂ ಬಿಟ್ಟು ಹೋಗದೆ ನಿಮ್ಮ ಜೊತೆನೇ ಇರೋರ್ ಜೊತೆ ಇರಿ. ಕೊನೆವರೆಗೂ ನಿಮ್ಮ ಜೊತೆನೇ ಇರೋರ್ ಜೊತೆ ಮಾತ್ರ ಇರಿ. ಅಂಡ್ ಆ ಪರ್ಸನ್ ಯಾರು ಗೊತ್ತಾ? ನೀವು ಮಾತ್ರನೇ. ನಿಮಗೆ ನೀವು ಕನೆಕ್ಟ್ ಆದರೆ ಪ್ರಪಂಚದಲ್ಲಿ ಬೇರೆ ಯಾವ ಕನೆಕ್ಷನ್ ಅವಶ್ಯಕತೆ ಇರಲ್ಲ. Connect with yourself. ಬೇರೆಯವ್ರಿಗೆ ಕೊಡೋ ಟೈಮ್ನ ನೀವು ನಿಮ್ಮ ಮೇಲೆ ಸ್ಪೆಂಡ್ ಮಾಡಿ. ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ, ಒಳ್ಳೊಳ್ಳೆ ಪ್ಲೇಸಸ್ ನೋಡೋಕೆ ಹೋಗಿ, ನಿಮ್ಮ ಲೈಫ್ನ ಎಂಜಾಯ್ ಮಾಡಿ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ನಿಮ್ಮನ್ನು ಹ್ಯಾಪಿಯಾಗಿಡೋಕ್ಕಾಗಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. Yes, you are alone. ಪ್ರಪಂಚದಲ್ಲಿ ಎಷ್ಟೋ ಜನ ಒಂಟಿಯಾಗಿರ್ಬೇಕಾಗತ್ತೆ. ಸೂರ್ಯ, ಚಂದ್ರ, ಮೌಂಟ್ ಎವರೆಸ್ಟ್ ಅಂಡ್ ಭೂಮಿ ಹೇಗೆ ಒಂಟಿಯಾಗಿದ್ರೂ ಕೂಡ ನೇಚರಲ್ಲಿ ಒಂದು ಭಾಗ ಆಗಿದವೋ ಹಾಗೇನೆ ನೀವು ಕೂಡ ನೇಚರ್ನ ಒಂದು ಭಾಗ. ಯಾರು ಇವನ್ನೆಲ್ಲ ಸೃಷ್ಟಿ ಮಾಡಿದಾರೋ ಅವನೇ ನಿಮ್ಮನ್ನು ಕೂಡ ಸೃಷ್ಟಿ ಮಾಡಿದಾನೆ. You have to connect with yourself. ನೀವು ಕಳ್ಕೊಂಡಿರೋ ವ್ಯಾಲ್ಯೂ ಮತ್ತೆ ಪಡ್ಕೊಳ್ಳೋದಕ್ಕೆ ನೀವು ಎಮೋಷ್ನಲ್ ಪೀಸ್ ಮೇಂಟೈನ್ ಮಾಡಬೇಕು. ಯಾವುದೇ ಥರ ಜಲಸಿ, ರಿವೆಂಜ್ ಇಟ್ಕೊಳ್ದೆ ನಿಮ್ಮ ಮೈಂಡ್ನ ಶಾಂತವಾಗಿಟ್ಕೊಳ್ಳಿ. ಶಾಂತವಾಗಿಟ್ಕೊಂಡೆ ಎಲ್ಲ ವಿಷಯಗಳನ್ನು ಶ್ರದ್ಧೆಯಿಂದ ಕಲ್ತ್ಕೊಳ್ಳಿ. ಶಾಂತವಾಗಿದ್ಕೊಂಡೆ ಫೈಟ್ ಮಾಡೋದು, ಶಾಂತವಾಗಿದ್ಕೊಂಡೆ ಗೆಲ್ಲೋ ಥರ ನಿಮ್ಮ ವ್ಯಾಲ್ಯೂನ ನೀವು ಹೇಗೆ ಹೆಚ್ಚಿಸ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ನಿಮಗನ್ನಿಸ್ಬೋದು ಶಾಂತವಾಗಿರೋದು ಹೇಗೆ ಸಾಧ್ಯ ಅಂತ. ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ, ಬೇರೆಯವರು ನಮ್ಮ ವ್ಯಾಲ್ಯೂ ಕಡಿಮೆ ಮಾಡೋದ್ರಿಂದ ನನ್ನ ಲೈಫ್ಗೆ ಯಾವ ವ್ಯತ್ಯಾಸನೂ ಆಗಲ್ಲ ಅಂತ ನಿಮ್ಮನ್ನು ನೀವು ಕನ್ವಿನ್ಸ್ ಮಾಡ್ಕೊಂಡ್ಮೇಲೆ. ಯಾಕಂದರೆ ನಾನು ಬೇರೆಯವ್ರ ಜಡ್ಜ್ಮೆಂಟ್ ಮೇಲೆ ಡಿಪೆಂಡ್ ಆಗಿರಲ್ಲ. ಬೇರೆಯವರು ಜಡ್ಜ್ ಮಾಡಿ ನನ್ನ ಸಾಲ್ವ್ ಮಾಡೋದಕ್ಕೆ ನಾನೇನು ಕ್ವೆಶನ್ ಅಲ್ಲ ಅಂತ ಅಂದ್ಕೊಳ್ಳಿ. ಅವ್ರು ಯಾರೂ ನಿಮಗೆ ಬೆಲೆ ಕೊಡಲಿಲ್ಲ ಅಂದರೆ ನಿಮ್ಮನ್ನು ನೀವು ಲೂಸರ್ ಅಂತ ಅನ್ಕೋಬಾರ್ದು. You have not lost the battle. ಯುದ್ಧದಲ್ಲಿ ನೀವಿನ್ನೂ ಸೋತಿಲ್ಲ, ಯುದ್ಧ ಇನ್ನೂ ನಡೀತಾನೇ ಇದೆ. ಇದು ನಿಮಗೆ ಮತ್ತು ನಿಮ್ಮ ಎಮೋಷನ್ ಮಧ್ಯೆ ನಡೀತಾ ಇದೆ. ಯುದ್ಧ ನಿಮಗೂ ಮತ್ತು ನಿಮ್ಮ ಆಲೋಚನೆ ಮಧ್ಯೆ ನಡೀತಾ ಇದೆ. ಬೇರೆಯವರಿಂದ ನಿಮಗೆ ರೆಸ್ಪೆಕ್ಟ್ ಸಿಗದೇ ಇದ್ದರೆ ಕಳ್ಕೊಳ್ಳೋದೇನಿಲ್ಲ. ಯಾಕಂದರೆ ನಿಮ್ಮ ವ್ಯಾಲ್ಯೂ ಏನು ಅಂತ ನಿಮಗೆ ಮಾತ್ರ ಗೊತ್ತು. ನಿಮ್ಮ ಲೆವೆಲ್ ಏನು, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನು, ನಿಮ್ಮ ಕೇಪಬಿಲಿಟೀಸ್ ಏನು ಅನ್ನೋದು ನಿಮಗೆ ಮಾತ್ರ ಗೊತ್ತು. So achieve something new, something big, something unbelievable and something unimaginable. ಯಾರು ಊಹೆನೂ ಮಾಡದೇ ಇರೋ ಅಂಥದ್ದೇನಾದರೂ ಮಾಡಿ. ನಿಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡ್ತಾ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿಬಿಡಿ. ನಿಮ್ಮ ಸ್ಕಿಲ್ಸ್ನ ಹುಡುಕೊಳ್ಳಿ, ನಿಮ್ಮ ಪ್ಯಾಷನ್ನ ಅರ್ಥ ಮಾಡ್ಕೊಳ್ಳಿ, ನಿಮಗೆ ತುಂಬ ಇಷ್ಟ ಆಗೋ ಹಾಬೀಸ್ನ ಶಾರ್ಪ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಖಾಲಿ ಬಿಡದೆ ಯಾವಾಗಲೂ ಬ್ಯುಸಿಯಾಗಿಟ್ಕೊಳ್ಳಿ. ಟೈಮ್ ಕೂಡ ನಿಮ್ಮನ್ನು ಮೀಟ್ ಆಗೋದಕ್ಕೆ ಟೈಮ್ ಕೇಳೋ ಅಷ್ಟು ಬ್ಯುಸಿ ಆಗಿಬಿಡಿ.
ನಿಮ್ಮ ಡ್ರೀಮ್ಸ್ ಬಗ್ಗೆ ನೀವು ತುಂಬ ಬ್ಯುಸಿಯಾಗಿ ಇನ್ಸಲ್ಟ್ ಆ್ಯಂಡ್ ವ್ಯಾಲ್ಯೂಸಿಂದ ನಿಮ್ಮನ್ನು ನೀವು ದೂರ ಮಾಡ್ಕೊಳ್ಳಿ. ನೀವು ಈ ಇಲ್ಯೂಷನಿಂದ ಆಚೆ ಬಂದ ಮೇಲೆ ಪ್ರತಿ ಸೆಕೆಂಡ್ನು ಯೂಸ್ ಮಾಡಿಕೊಂಡು ನಿಮ್ಮ ಲೈಫ್ನ ಬೆಟರ್ ಆ್ಯಂಡ್ ಬೆಟರ್ಗಿಂತ ಬೆಟರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಮ್ಮ ಡ್ರೀಮ್ಸ್ನ ಅಚೀವ್ ಮಾಡೋದಕ್ಕೆ ಟ್ರೈ ಮಾಡ್ತಾನೇ ಇರಿ. ಆಗ ನಿಮ್ಮ ಹತ್ರ ಬೇರೆಯವ್ರು ಮಾಡೋ ಕೆಲಸಗಳಿಂದ ಬೇಜಾರು ಮಾಡ್ಕೊಳ್ಳೋದಕ್ಕೆ, ಆ ನೋವನ್ನು ಫೀಲ್ ಆಗೋದಕ್ಕೂ ಕೂಡ ನಿಮ್ಮ ಹತ್ರ ಟೈಮ್ ಇರಲ್ಲ. ಅವರಿಗೆ ನಿಮ್ಮನ್ನು ಇನ್ಸಲ್ಟ್ ಮಾಡೋದು, ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳದೆ ಇರೋದು ಬಿಟ್ಟು ಬೇರೆ ಯಾವ ಕೆಲಸನೂ ಇಲ್ಲದೆ ಹೋದರೆ ನೀವು ನಿಮ್ಮ ಲೈಫಲ್ಲಿ ವ್ಯಕ್ತಿಗಳನ್ನು ಚೇಸ್ ಮಾಡದೆ ನಿಮ್ಮ ಡ್ರೀಮ್ಸ್ನ ಚೇಸ್ ಮಾಡೋದನ್ನು ನಿಮ್ಮ ಕೆಲಸ ಮಾಡ್ಕೊಳ್ಳಿ. 2 ಇಯರ್ಸ್ ಬ್ಯಾಕ್ ನಾನು ಎಲ್ಲೂ ಆಚೆ ಹೋಗದೆ ನನ್ನ ಡ್ರೀಮ್ಸ್ ಬಗ್ಗೆ ವರ್ಕ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಜನ ನನ್ನ ನೋಡಿ ನಗ್ತಾಯಿದ್ರು, ಇನ್ಸಲ್ಟ್ ಮಾಡಿದ್ರು. ನಿನ್ನಿಂದ ಏನೂ ಆಗಲ್ಲ, ನೀನೆಷ್ಟೇ ಕಷ್ಟಪಟ್ಟರು ನಿನ್ನ ಲೈಫಲ್ಲಿ ಏನೂ ಚೇಂಜ್ ಆಗಲ್ಲ, ಯಾವುದಾದ್ರೂ 10-15 ಸಾವಿರ ಸಂಬಳ ಸಿಗೋ ಕೆಲಸ ನೋಡ್ಕೊ ಮೊದಲು ಅಂತ ಹೇಳ್ತಿದ್ರು. ಮತ್ತು ಇವಾಗೇನಾದರೂ ಬದಲಾಯ್ತಾ ಅಂದರೆ ಇವತ್ತು ಒಂದು ತಿಂಗಳಿಗೆ ನನಗೇನು ಇನ್ಕಮ್ ಬರ್ತಿದೆಯೋ ಅದನ್ನು ಅವರು 3 ತಿಂಗಳು ದುಡಿಬೇಕು. ಇವತ್ತು ನಾನು ನನಗಿಷ್ಟ ಬಂದಾಗ ಆಚೆ ಹೋಗಿ ಸುತ್ತಾಡ್ಕೊಂಡು ಬರ್ತೀನಿ, ಆದರೆ ಅವರಿಗೆ ಒಂದೇ ಒಂದು ದಿನ ಲೀವ್ಗೋಸ್ಕರ ನಾನಾ ಥರ ಕಷ್ಟಪಡ್ತಿದ್ದಾರೆ. ಗಾಯ್ಸ್, ನೀವು ಲೈಫಲ್ಲಿ ಸಕ್ಸಸ್ ಆದರೆ ನಿಮ್ಮನ್ನು ಇನ್ಸಲ್ಟ್ ಮಾಡಿದವರೇ ಬಂದು ನಿನ್ನ ಥರ ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ನನಗೂ ಹೇಳ್ತೀಯಾ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಇದೇ ತಾನೇ ರಿವೆಂಜ್ ಅಂದರೆ. ನಿಮ್ಮ ಸಕ್ಸಸ್ಸಿಂದ ರಿವೆಂಜ್ ತಗೊಳ್ಳಿ, ವ್ಯಕ್ತಿಗಳನ್ನಲ್ಲ, ನಿಮ್ಮ ಡ್ರೀಮ್ಸ್ನ, ನಿಮ್ಮ ಗೋಲ್ಸ್ನ ಚೇಸ್ ಮಾಡಿ. ವ್ಯಕ್ತಿಗಳು ಯಾವಾಗಿರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ, ಆದರೆ ನಿಮ್ಮ ಡ್ರೀಮ್ಸ್ನ ಚೇಸ್ ಮಾಡಿದ್ರೆ ನಿಮ್ಮ ಡ್ರೀಮ್ಸ್ ನಿಮಗೆ ಹತ್ರ ಆಗ್ತವೆ ಅಂಡ್ ವ್ಯಕ್ತಿಗಳು ಕೂಡ ನಿಮ್ಮ ಹತ್ರ ಬರ್ತಾರೆ. ನೆನ್ಪಿಟ್ಕೊಳ್ಳಿ, ಲೈಫಲ್ಲಿ ಇಂಥ ಒಂದಿನ ಬಂದೇ ಬರುತ್ತೆ. ನಿಮ್ಮ ಮಾತು ಕೇಳ್ತಾರೆ, ನಿಮ್ಮಿಂದ ಕಲ್ತ್ಕೋತಾರೆ, ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಹಾಗೆ ನಿಮಗೆ ವ್ಯಾಲ್ಯೂ ಕೂಡ ಸಿಗುತ್ತೆ. ಆ್ಯಂಡ್ ನೀವು ಕಳ್ಕೊಂಡಿರೋ ವ್ಯಾಲ್ಯೂ ಮತ್ತೆ ನಿಮಗೆ ಸಿಕ್ಕರೆ ಪಾಯಿಂಟ್ ನಂಬರ್ 5ನ ಮರಿಬಾರ್ದು. ಮರ್ತೋದ್ರಿ ಅಂದರೆ ನಿಮ್ಮ ವ್ಯಾಲ್ಯೂ ಮತ್ತೆ ಕಡಿಮೆ ಆಗುತ್ತೆ. ನಂಬರ್ 5, ಯಾರು ನಿಮ್ಮ ಹತ್ರ ಏನೂ ಇಲ್ದಾಗ ನಿಮ್ಮನ್ನು ಇನ್ಸಲ್ಟ್ ಮಾಡ್ತಾ ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳಿಲ್ವೋ ಅಂಥವರಿಂದ ದೂರನೇ ಇದ್ಬಿಡಿ. ಅವ್ರ ಲೈಫಲ್ಲಿ ನೀವು ಹೋಗಬಾರ್ದು ಆ್ಯಂಡ್ ಅವರನ್ನು ಕೂಡ ನಿಮ್ಮ ಲೈಫ್ಗೆ ಬರೋಕೆ ಬಿಡಬಾರ್ದು. ಅವ್ರ ಲೈಫ್ಗೆ ನೀವು ಮತ್ತೆ ಹೋಗಿ ನಿಮ್ಮ ವ್ಯಾಲ್ಯೂನ ಮತ್ತೆ ಕಡಿಮೆ ಮಾಡ್ಕೋಬೇಡಿ. ಯಾಕಂದರೆ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ. ನಿಮ್ಮ ಬ್ಯಾಡ್ ಟೈಮಲ್ಲಿ ಎಷ್ಟೋ ವಿಷಯಗಳ ಬಗ್ಗೆ ತಿಳ್ಕೊಂಡು ನಿಮ್ಮನ್ನು ನೀವು ಎಷ್ಟೋ ಬೆಟರ್ ಮಾಡಿಕೊಂಡು ಈ ಪೊಸಿಷನ್ನಲ್ಲಿದ್ದೀರಾ. ಮತ್ತೆ ಅದೇ ತಪ್ಪು ಮಾಡಿ ಆ ಪ್ಲೇಸ್ಗೆ ಮತ್ತೆ ಹೋಗಬಾರ್ದು. ಒಂದು ವೇಳೆ ನೀವು ಬದಲಾಗಿ ಹೊಸ ರೆಸ್ಪೆಕ್ಟ್ನ ಅರ್ನ್ ಮಾಡಿದ್ರೆ ನೀವು ಹೀಗೇ ಇರಬೇಕು. ಇಲ್ಲ ಅಂದರೆ ಎಲ್ಲರೂ ನಿಮ್ಮನ್ನು ಕೇರ್ ಮಾಡೋದು ನಿಲ್ಲಿಸ್ಬಿಡ್ತಾರೆ, ನಿಮ್ಮ ವ್ಯಾಲ್ಯೂ ಕಡಿಮೆ ಆಗುತ್ತೆ.
ನೀವು ಅವರನ್ನು ಮರ್ತೋಗಿ ಅವರು ನಿಮ್ಮ ಲೈಫ್ಗೆ ಮತ್ತೆ ಬಂದರೆ, ಸಾರಿ, ನನ್ನ ಲೈಫಲ್ಲಿ ಮೊದಲಿಗಿದ್ದ ಪ್ಲೇಸ್ ಇವಾಗಿಲ್ಲ, ಬೇಕಾದರೆ ಇರು, ಇಲ್ಲ ಅಂದರೆ ಹೊರಟೋಗು, ಆ ಪ್ಲೇಸ್ ಯಾವತ್ತಿದ್ರೂ ನಂದೇ. ನಿನಗೆ ಮತ್ತೆ ಅದೇ ಪ್ಲೇಸ್ ಕೊಟ್ಟರೆ ನೀನು ಆವತ್ತು ಮಾಡಿರೋದೆಲ್ಲ ಮತ್ತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀಯಾ ಅಂತ ಹೇಳಿ. ನೋಡಿ, ರೆಸ್ಪೆಕ್ಟ್ ಆ್ಯಂಡ್ ವ್ಯಾಲ್ಯೂ ಮತ್ತೆ ಕಳ್ಕೊಳ್ಳೋದು ದೊಡ್ಡ ವಿಷಯ ಏನಲ್ಲ, ಅದನ್ನು ಮತ್ತೆ ಪಡ್ಕೋಬೋದು. ಆದರೆ ನಿಮ್ಮ ಕಷ್ಟಗಳ ಜೊತೆ ನಿಮ್ಮ ವ್ಯಾಲ್ಯೂ ಆ್ಯಂಡ್ ರೆಸ್ಪೆಕ್ಟ್ನ ಜಾಸ್ತಿ ಮಾಡಿಕೊಂಡು ಮತ್ತೆ ಅದನ್ನು ಕಳ್ಕೊಳ್ಳೋದು ಮೂರ್ಖತನ. ಈಗ ವಿಡಿಯೋ ನೋಡಿರೋ 5 ಪಾಯಿಂಟ್ಸ್ನ ರಿವೈಸ್ ಮಾಡೋಣ. 1, let them go. ನಿಮ್ಮ ಲೈಫಿಂದ ಹೋಗಬೇಕು ಅಂದ್ಕೊಂಡಿರೋರ್ನ ಹೋಗೋಕೆ ಬಿಟ್ಬಿಡಿ. 2, connect with yourself. ನೀವು ಈ ಪ್ರಪಂಚಕ್ಕೆ ಕೊಡೋ ಟೈಮ್ನ ನಿಮ್ಮ ಮೇಲೆ ಸ್ಪೆಂಡ್ ಮಾಡಿಕೊಂಡ್ರೆ ಎಷ್ಟೋ ವಿಷಯಗಳು ಬದಲಾಗ್ತವೆ. 3, maintain emotional peace. ನಿಮ್ಮ ಮೈಂಡಲ್ಲಿ ಬರೋ ಥಾಟ್ಸ್ ಶಾಂತವಾಗಿರಬೇಕು, ರಿವೆಂಜ್ ಅಂತ ಫೀಲಿಂಗ್ಸ್ ಇರಬಾರ್ದು. 4, ಏನಾದರೂ ಹೊಸದಾಗಿ ದೊಡ್ಡದಾಗಿ ಸಾಧಿಸೋದಕ್ಕೆ ಪ್ರತಿದಿನ ಪ್ರತಿ ನಿಮಿಷ ಪ್ರಯತ್ನ ಪಡ್ತಾನೆ ಇರಿ. ನಿಮ್ಮ ಸಕ್ಸಸ್ಸಿಂದ ರಿವೆಂಜ್ ತಗೊಳ್ಳಿ. 5, ಒಂದು ಸಲ ವ್ಯಾಲ್ಯೂ ಕಳ್ಕೊಂಡ್ಮೇಲೆ ಮತ್ತೆ ಅದನ್ನು ಕಳ್ಕೊಬಾರ್ದು. ನಿಮ್ಮ ಬಗ್ಗೆ ನೀವು ಕೇರ್ ತಗೊಂಡು ಮುಂದೆ ಸಾಗ್ತಾ ಇರಿ. ಆ್ಯಂಡ್ ಕಷ್ಟಪಟ್ಟು ಈ ದೇಶದಲ್ಲಿ ನಿಮ್ಮ ಹೆಸರಲ್ಲ, ಪ್ರಪಂಚದಲ್ಲೇ ನಮ್ಮ ದೇಶದ ಹೆಸರು ಕೇಳೋ ಥರ ಮಾಡಿ. ಈ ವಿಡಿಯೋಗೆ ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಇದು ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಈ ವಿಡಿಯೋನ ತಪ್ಪದೇ ಅವರಿಗೆ ಶೇರ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.